ಹ್ಮ್. ಹ್ಮ್. ಏನೂಂದ್ರಿ? ರೀ ಎದ್ದೇಳ್ರಿ, ಬೇಗ ಆಫೀಸ್ಗ್ ಹೋಗೋದ್ಬೇಡ್ವಾ?
ಹ್ಮ್.
ಲೇಟಾಗೆದ್ರೆ ಆಫೀಸ್ಗೆ ಬೇಗ್ಬೇಗ ಹೊರಡ್ಬೇಕಾಗತ್ತೆ, ನಿಮ್ಗೇ ಟೆನ್ಷನ್ನು, ಎದ್ದೇಳ್ರಿ.
ತುಂಬ ಟಯರ್ಡ್ ಆಗಿದೆ ಕಣೆ, ಇನ್ನೂ ಸ್ವಲ್ಪ ಹೊತ್ತು ನಿದ್ದೆ ಮಾಡಕ್ ಬಿಡೆ ನನ್ನ.
ಹ್ಮ್.
ಹ್ಮ್. ಹ್ಮ್.
ತಗೊಳಿ, ಟೀ ಕುಡೀರಿ.
ಅಯ್ಯೋ.
ಬಾತ್ರೂಮಲ್ಲ್ ಟವೆಲ್ ಇಟ್ಟಿದೀನಿ, ಬೇಗ ಸ್ನಾನ ಮಾಡ್ಕೊಂಬನ್ನಿ. ಟಿಫಿನ್ ತೆಗ್ದಿಡ್ತೀನಿ.
ಇವತ್ತೇನು ಟಿಫನ್ ಮಾಡಿಟ್ಟಿದ್ದೀರಾ ಮೇಡಮು?
ನಿಮ್ಗಿಷ್ಟವಾದ್ ದೋಸೆ ಮಾಡಿಟ್ಟಿದೀನಿ.
ಹೌದಾ?
ಹ್ಮ್.
Very good.
ಬೇಗ ಸ್ನಾನ ಮಾಡ್ಕೊಂಬನ್ನಿ, ತಿಂಡಿ ತಿನ್ನೋಣ.
ಹ್ಞೂ
ಹ್ಮ್.
ಹ್ಞೂ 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 ಹ್ಞೂ
ಏನೂಂದ್ರೆ, ಟಿಫಿನ್ ರೆಡಿಯಾಗಿದೆ, ತಗೊಂಬರ್ಲಾ?
ಹಾಂ ಸರಿ, ತಗೊಂಡು ಬಾ.
ಹ್ಮ್. ತಗೊಳಿ.
ಹ್ಞೂ ಹ್ಞೂ
ಹ್ಮ್.
ಹ್ಞೂ.
ಏನೂಂದ್ರೆ, ನನಗೆ ಯೋಗ ಕಲ್ತ್ಕೋಬೇಕಂತ ಆಸೆ ಆಗ್ತಿದೆ.
ಆ? ಏನು ಯೋಗನಾ?
ಹೌದು ರೀ.
ಏನು ಸಡನ್ನಾಗಿ ಯೋಗ ಅಲ್ಲ?
ಅದೇನಿಲ್ಲ ರೀ, ಯೋಗ ಕಲ್ತ್ಕೊಂಡ್ರೆ ಮೈಯಲ್ಲಿ ಸ್ಟ್ರೆಸ್ಸು ಪ್ರೆಷರ್ರು ಕಡ್ಮೆ ಆಗಿ ಆರೋಗ್ಯವಾಗಿರ್ಬೋದಲ್ವಾ?
ಹೌದು, ಯೋಗ ಮಾಡೋದು ಮೈಗೆ ಒಳ್ಳೇದೇ.
ಆದ್ರೆ ಎಲ್ಲಿ ಚೆನ್ನಾಗ್ ಹೇಳ್ಕೊಡ್ತಾರೆ ಅಂತ ನನಗ್ ಗೊತ್ತಿಲ್ಲ ರೀ.
ಹೌದಾ? ಹಾಗಾದರೆ ಏನು ಮಾಡೋದು?
ಹ್ಮ್.
ಏಯ್, ನನಗೆ ಗೊತ್ತಿರೋ ಒಂದು ಸ್ವಾಮೀಜಿ ಯೋಗ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ.
ಹ್ಮ್? ಏನು ಸ್ವಾಮೀಜಿನಾ?
ಹೌದು ಕಣೆ, ನನಗೆ ತುಂಬ ದಿವಸದಿಂದ ಒಂದು ಸ್ವಾಮೀಜಿನೇ ಗೊತ್ತು.
ಹ್ಮ್ ಹ್ಮ್.
ಅವ್ರ ಜೊತೆ ಸೇರ್ಕೊಂಡ್ರೆ ಯೋಗ ಧ್ಯಾನ ಎರಡೂನು ಕಲ್ತ್ಕೋಬೋದು.
ಆಹಾ, ಓಕೆ ರೀ. ಹಾಗಾದ್ರೆ ಇವತ್ತೇ ಹೋಗಿ ನೋಡಣ್ವಾ?
ಓಕೆ ಓಕೆ, ನಾನು ಮೊದಲು ಆಶ್ರಮಕ್ಕೆ ಫೋನ್ ಮಾಡಿ ಸ್ವಾಮೀಜಿ ಅಪಾಯಿಂಟ್ಮೆಂಟ್ ಮೊದಲು ತಗೋತೀನಿ, ಅದಾದ್ಮೇಲೆ ಹೋಗಿ ನೋಡೋಣ.
ಹ್ಮ್. ಹ್ಮ್. ಹೌದಾ? ಹಾಗಾದ್ರೆ ಈಗ್ಲೇ ಆಶ್ರಮಕ್ ಫೋನ್ ಮಾಡಿ ಕೇಳ್ನೋಡ್ರಿ.
ಯಾಕೆ ಇಷ್ಟೊಂದು ಅವಸರ ಪಡ್ತಾ ಇದೀಯಾ? ಸ್ವಲ್ಪ ನಿಧಾನವಾಗಿರು.
ಹ್ಮ್.
ಅವ್ರು ಕಾಲ್ ಮಾಡಿ ಅವ್ರು ಯಾವಾಗ ಬರೋಕೆ ಹೇಳ್ತಾರೋ ಅವಾಗ ಹೋಗೋಣ, ಸರಿನಾ?
ಹ್ಮ್.
ನಾನು ಆಫೀಸ್ಗೆ ಹೋದ್ಮೇಲೆ ಅವ್ರ ಹತ್ರ ಫೋನ್ ಮಾಡಿ ಮಾತಾಡ್ತೀನಿ, ಸರಿನಾ?
ಆ ಓಕೆ ರೀ. ತುಂಬಾ thanks ರೀ.
ಹ್ಞೂ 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 ರಾಣಿ,
ಆ ಅದೋ ಬಂದೆ ರೀ.
ಸರಿ, ನಾನು ಆಫೀಸ್ಗೆ ಹೋದ್ಮೇಲೆ ಆಶ್ರಮಕ್ಕೆ ಫೋನ್ ಮಾಡಿ ಸ್ವಾಮೀಜಿ ಅಪಾಯಿಂಟ್ಮೆಂಟ್ ತೊಗೊತೀನಿ.
ಏನ್ರಿ? ಹ್ಮ್. ಹ್ಮ್.
ನೀನು ಡೋರ್ ಲಾಕ್ ಮಾಡಿಕೊಂಡು ಭದ್ರವಾಗಿರು, ಸರಿನಾ?
ಹ್ಮ್. ಆಯ್ತು ರೀ.
ನಾನು ಹೊರಡ್ತೀನಿ, ಬಾಯ್.
ಬಾಯ್.
ಡೋರ್ ಲಾಕ್ ಮಾಡ್ಕೋ.
ಆಯ್ತು. ಹ್ಮ್. ಹ್ಮ್. <laughs> ಏಯ್ ಶ್ರಾವ್ಯ!
ಹಾಯ್ ಕಣೆ.
ಹೇಳೇ, ಚೆನ್ನಾಗಿದ್ಯಾ?
ನಾನ್ ಚೆನ್ನಾಗಿದ್ದೀನೆ, ನೀನ್ ಹೇಗಿದ್ಯಾ?
ನಾನು ಚೆನ್ನಾಗಿದ್ದೀನೆ. ಮನೇಲೆಲ್ಲ ಚೆನ್ನಾಗಿದಾರಾ?
ಎಲ್ರೂ ಚೆನ್ನಾಗಿದ್ದಾರೆ.
ಹ್ಮ್ ಹ್ಮ್.
ಆಗಾಗ ನಿನ್ ಬಗ್ಗೆ ವಿಚಾರಿಸ್ತಾ ಇರ್ತಾರೆ.
ಹೌದಾ?
ಹೌದು ಕಣೆ.
<laughs> ಮತ್ತಿನ್ನೇನೇ ವಿಶೇಷ? ಬರ್ತಾ ಬರ್ತಾ ಫೋನೇ ಮಾಡ್ತಾ ಇಲ್ಲ ನನ್ಗೆ.
ಏನೇ ಮಾಡೋದು, ಕೆಲ್ಸ ತುಂಬಾ ಬ್ಯುಸಿಯಾಗ್ ಹೋಗ್ತಾ ಇದೆ. ಅದಕ್ಕೆ ಯಾರ್ಗೂ ಕಾಲ್ ಮಾಡೋದೇ ಇಲ್ಲ ನಾನು.
ಸರಿ ಅದೆಲ್ಲ ಬಿಡೆ, ನಾನ್ ನಿನ್ಗೊಂದ್ ವಿಷ್ಯ ಹೇಳ್ಲಾ?
ಹೇಳೇ, ಏನದು?
ಏಯ್, ನಾನು ಯೋಗ ಕಲ್ತ್ಕೊಳಿಕ್ ಹೋಗ್ತೀನಿ.
ಹೌದಾ, ಸೂಪರ್ ಕಣೇ. ಯೋಗ ನಿಜ್ವಾಗ್ಲೂ ಮೈಗೆ ತುಂಬಾ ಒಳ್ಳೇದು. ಒಳ್ಳೆ ಡಿಸಿಷನ್ನೇ. ಪ್ರಾಪರಾಗ್ ಮಾಡಿದ್ರೆ ಇನ್ನೂ ಯಂಗ್ ಆಗಿರ್ಬೋದು.
ಹ್ಮ್. <laughs>
ಸರಿ, ನಾನ್ ಈವ್ನಿಂಗ್ ಫೋನ್ ಮಾಡ್ತೀನಿ, ಬಾಯ್.
Okay, bye.
ಬಾಯ್ ಕಣೇ.
ಅಯ್ಯಯ್ಯೋ, ಫೋನ್ ಮಾಡೋಕ್ಕೆ ಮರ್ತೋಗ್ಬಿಟ್ನೆ. ಹಲೋ,
ಹಾಂ, ನಮಸ್ಕಾರ. ಯಾರು ಬೇಕು ನಿಮಗೆ?
ನನ್ನ ಹೆಸರು ವಿನೋದ್.
ಹಾಂ, ಹೇಳಿ.
ನಾನು ಸ್ವಾಮೀಜಿ ಹತ್ರ ಸ್ವಲ್ಪ ಯೋಗ ಬಗ್ಗೆ ಮಾತಾಡಬೇಕು. ನೀವು ಯಾವಾಗ ಬರೋಕ್ಕೆ ಹೇಳ್ತೀರೋ ಆವಾಗ ನಾವು ಬಂದು ಸ್ವಾಮೀಜಿನ ನೋಡ್ತೀವಿ.
ನಿಮ್ಮ ನಂಬರ್ ಕೊಡಿ, ನಾನು ಸ್ವಾಮೀಜಿ ಹತ್ರ ಮಾತಾಡಿಬಿಟ್ಟು ನಾನು ಕಾಲ್ ಮಾಡ್ತೀನಿ.
ಓಕೆ ರೀ.
ಅವ್ರು ಹೇಳುವಾಗ ಆಶ್ರಮಕ್ಕೆ ಬನ್ನಿ.
ಸರಿ ರೀ.
ಹ್ಮ್. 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 ಹಲೋ.
ಏನಮ್ಮ, ಏನು ಮಾಡ್ತಾಯಿದ್ಯಾ?
ನಾನ್ ಸುಮ್ನೆ ನಿದ್ದೆ ಮಾಡ್ತಾ ಇದೀನ್ರಿ. ಸ್ವಲ್ಪ ಟಯರ್ಡ್ ಆಗಿತ್ತು ಅದಕ್ಕೆ. ಏನಂತ ಹೇಳಿ?
ನಾನು ಆಶ್ರಮಕ್ಕೆ ಫೋನ್ ಮಾಡಿ ಕೇಳಿದೆ.
ಹ್ಮ್.
ಸ್ವಾಮೀಜಿ ಇವತ್ತು ನನಗೆ 6 ಗಂಟೆಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ.
ಹೌದಾ?
ಹೌದು. ನೀನು ಸಾಯಂಕಾಲ 6 ಗಂಟೆಗೆ ರೆಡಿಯಾಗಿರು, ನಾನು ಬಂದು ಆಶ್ರಮಕ್ಕೆ ಕರ್ಕೊಂಡು ಹೋಗ್ತೀನಿ, ಸರಿನಾ?
ಆಂ ಸರಿ ರೀ. ನಾನ್ ಹೊರ್ಟು ರೆಡಿಯಾಗಿರ್ತೀನಿ. ನೀವು ಬೇಗ ಬಂದ್ಬಿಡಿ.
ಓಕೆ.
ಹ್ಮ್.
<laughs> ಏನು ರೆಡಿ ಆಗ್ಬಿಟ್ಟೆ ಅನ್ಸುತ್ತೆ?
ಬನ್ನಿ ಬನ್ನಿ. ನಾ ಯಾವಾಗ್ಲೋ ರೆಡಿ ಆದೆ.
ಹಾಗಾದರೆ ತಕ್ಷಣ ಆಶ್ರಮಕ್ಕೆ ಹೊರಡೋಣವಾ?
ಆಂ ಹೊರಡಣ್ರೀ.
ಹ್ಞೂ ಸರಿ, ನಡಿ ಹೋಗೋಣ.
ಹ್ಮ್.
ಹೇಳಿ, ನೀವಿಬ್ಬರೂ ನನ್ನ ಏನಕ್ಕೆ ನೋಡಕ್ ಬಂದ್ರಿ?
ಸ್ವಾಮೀಜಿ, ಇದು ನನ್ನ ವೈಫು ರಾಣಿ. ಇವಳು ದಿಢೀರಂತ ಯೋಗ ಕಲಿಬೇಕು ಅಂತ ತುಂಬ ಆಸೆ ಪಡ್ತಾ ಇದ್ದಾಳೆ. ಯೋಗ ಕಲ್ತ್ಕೊಂಡ್ರೆ ನಿಮ್ಮ ಹತ್ರನೇ ಕಲಿಬೇಕಂತ ತುಂಬ ಹಠ ಹಿಡಿತಿದ್ದಾಳೆ ಇವಳು.
ಹ್ಮ್.
ಅದರಿಂದನೇ ನನ್ನ ವೈಫ್ನ ಯೋಗ ಕಲಿಯೋದಕ್ಕೆ ಇಲ್ಲಿ ಕರ್ಕೊಂಡು ಬಂದೆ ಸ್ವಾಮೀಜಿ. ನೀವು ಮಾತ್ರ ನನ್ನ ವೈಫ್ಗೆ ಯೋಗ ಕಲ್ಸ್ಕೊಟ್ರೆ ನಾನು ನಿಜವಾಗ್ಲೇ ತುಂಬ ಸಂತೋಷ ಪಡ್ತೀನಿ ಸ್ವಾಮೀಜಿ.
ಇಲ್ಲಿ ನೋಡಮ್ಮ, ನೀನು ಏನಕ್ಕೋಸ್ಕರ ಯೋಗ ಕಲ್ಕೋಬೇಕಂತ ಅನ್ಕೊಂತಾ ಇದೀಯಾ?
ಸ್ವಾಮೀಜಿ, ನಾನ್ ಸ್ವಲ್ಪ ಸ್ಟ್ರೆಸ್ ಇಲ್ದೇ ರಿಲ್ಯಾಕ್ಸಾಗಿರಕ್ಕೆ ಆಸೆ ಪಡ್ತಾ ಇದೀನಿ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಮಾತ್ರ ಅಲ್ಲ, ಯೋಗ ಮಾಡುದ್ರೆ ನಮ್ ಮೈ ಕೂಡ ಫಿಟ್ಟಾಗಿರತ್ತೆ ಅಂತ ಗೊತ್ತು. ಅದಕ್ಕೋಸ್ಕರನೇ ಯೋಗ ಕಲಿಬೇಕಂತ ಇಲ್ಲಿಗ್ ಬಂದೆ ನಾನು.
ಹಾಗಾ?
ಹ್ಮ್.
ಒಳ್ಳೇದು. ನನಗೇನೋ ನೀವು ಇಲ್ಲೇ ಇದ್ಕೊಂಡು ಯೋಗ ಕಲ್ತ್ಕೊಂಡ್ರೆ ಚೆನ್ನಾಗಿರುತ್ತೆ.
ಹ್ಞೂ
ಹ್ಮ್. ಹ್ಮ್.
ಯಾಕಂದ್ರೆ ಈ ತರಬೇತಿ ಕಂಟಿನ್ಯೂಯಸ್ ಆಗಿ 48 ದಿನ ನಡೆಯುತ್ತೆ. ನೀವು 48 ದಿನ ನಮ್ಮ ಜೊತೆಗೆ ಇಲ್ಲೇ ಇದ್ಕೊಂಡು ತರಬೇತಿ ತಗೊಂಡ್ರೆ ಮಾತ್ರ ನಿಮ್ಮಿಂದ ಒಳ್ಳೆ ರೀತಿಯಲ್ಲಿ ಯೋಗ ಕಲಿಯೋಕ್ಕಾಗುತ್ತೆ. ಅದಕ್ಕೋಸ್ಕರನೇ ಹೇಳಿದ್ದು, ನಮ್ಮ ಯೋಗ ಮಠದ ರೂಲ್ಸೇ ಇದು.
ಹ್ಮ್.
ಹ್ಞೂ ಸ್ವಾಮೀಜಿ, ನಾನು ದಿನಾನೂ ತುಂಬ ದೂರ ಆಫೀಸ್ಗೆ ಕೊಟ್ಟು ಬರ್ತಾಯಿದ್ದೀನಿ. ಇವಳು ಮನೇಲಿದ್ದರೆ ಮಾತ್ರನೇ ನನಗೆ ಬೇಕಾಗಿರೋದನ್ನೆಲ್ಲ ಮಾಡ್ಕೊಡೋದಕ್ಕೆ ತುಂಬ ಸಪೋರ್ಟಾಗಿರುತ್ತೆ. ಆದರೆ ಅವಳು ಇಲ್ಲಿದ್ಬಿಟ್ರೆ ನನಗೆ ತುಂಬಾ ಕಷ್ಟ ಆಗುತ್ತೆ ಸ್ವಾಮೀಜಿ. ಬೇಕಾದರೆ ದಿನಾನೂ ನಿಮ್ಮ ಟೈಮಿಂಗ್ಗೆ ಮನೆಯಿಂದ ಇಲ್ಲಿ ಬಂದು ಯೋಗ ಕಲ್ತ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನನಗನ್ನಿಸ್ತಾ ಇದೆ ಸ್ವಾಮೀಜಿ.
ಅದು ಸರಿ ಬರಲ್ಲ, ನಮ್ಮ ಆಶ್ರಮ ಅದಕ್ಕೆ ಒಪ್ಕೊಳ್ಳಲ್ಲ. ಯಾಕಂದ್ರೆ ನಮ್ಮ ಆಶ್ರಮಕ್ಕೆ ಬರೋ ಎಲ್ಲರಿಗೂ ಯೋಗಾನ ನಾವು ಫ್ರೀಯಾಗೇ ಕಲಿಸ್ಕೊಡ್ತೀವಿ.
ಹ್ಞೂ ಹ್ಞೂ.
ಅದಕ್ಕೋಸ್ಕರ ಬರೋರು ಈ ಮಠದಲ್ಲಿ ಇದ್ಕೊಂಡು ಸೇವೆ ಮಾಡ್ಬೇಕಾಗತ್ತೆ. ಹಾಗಾದ್ರೆ ಮಾತ್ರ ಅವ್ರು ಧ್ಯಾನನ ಪೂರ್ತಿ ಕಲ್ಕೊಂತಾರೆ. ಇಲ್ಲೇ ಇದ್ರೆ ಅವರು ವೇಗವಾಗಿ ಸ್ಪಷ್ಟವಾಗಿ ಯೋಗ ಕಲ್ತ್ಕೋಬೋದು. ಪ್ರತಿದಿನ ಇಲ್ಲಿ ಬಂದು.
ಏನೋ ಸ್ಕೂಲಿಗೆ ಹೋಗೋ ಥರ ಯೋಗಾನ ಕಲ್ತ್ಕೊಂಡ್ರೆ ಅದರಿಂದ ಲಾಭ ಸಿಗಲ್ಲ. ನೀವು ಈ ಯೋಗಾನ ಪೂರ್ತಿಯಾಗಿ ಕಲ್ತ್ಕೋಬೇಕಂತ ಅನ್ಕೊಂಡ್ರೆ 48 ದಿನ ಇಲ್ಲಿದ್ರೆ ಮಾತ್ರನೇ ಅದು ಆಗುತ್ತೆ. ಚೆನ್ನಾಗಿ ಯೋಚನೆ ಮಾಡಿ ಹೇಳಿ.
ಹ್ಞೂ ಹ್ಞೂ
ಹ್ಮ್.
ಏನು ಇಬ್ಬರು ಚೆನ್ನಾಗಿ ಯೋಚನೆ ಮಾಡಿದ್ರಾ? ಏನು ಮಾಡ್ಬೇಕಂತ ನಿರ್ಧಾರ ಮಾಡ್ಕೊಂಡಿದ್ದೀರಾ?
ಹಾಗಲ್ಲ ಸ್ವಾಮಿ, ನಾನಿಲ್ದೇ ಇವ್ರು ಇರಕ್ಕಾಗಲ್ಲ. ಹ್ಮ್. ಹ್ಮ್.
ಇಲ್ಲಿ ನೋಡಮ್ಮ, 48 ದಿನ ಪೂರ್ತಿಯಾಗಿ ನೀವು ಇಲ್ಲಿದ್ರೆ ಮಾತ್ರನೇ ನಿಮ್ಮಿಂದ ಬೇಗ ಯೋಗಾನ ಕಲಿಯೋಕ್ಕಾಗುತ್ತೆ. ನೀವು ದಿನಾನೂ ಮನೆಯಿಂದ ಬಂದು ಕಲ್ತ್ಕೊಳೋದು ಇಲ್ಲಿ ಸೆಟ್ ಆಗೋದಿಲ್ಲ. ಜೀವನದಲ್ಲಿ ನಾವೇನಾದರೂ ಪಡಿಬೇಕಂದ್ರೆ ಒಂದು ನಾವು ಕಳ್ಕೊಂಡ್ಲೇಬೇಕು. ಏನೂ ಕಳ್ಕೊಂಡ್ಲಾರ್ದೆ ಎಲ್ಲ ಸಿಗ್ಬೇಕಂದ್ರೆ ಅದು ಹೇಗಾಗುತ್ತೆ ಹೇಳಿ?
ಸರಿ, ಪರವಾಗಿಲ್ಲ ಸ್ವಾಮೀಜಿ. ನನ್ನ ವೈಫ್ನ ಈ ಆಶ್ರಮದಲ್ಲೇ ಇರಕ್ಕೆ ಹೇಳಿ 48 ದಿವಸನೂ ಯೋಗನ ಕಳಿಸ್ಕೊಡಿ. ಇದನ್ನು ನಾನು ನನ್ನ ವೈಫ್ಗೋಸ್ಕರನೇ ಮಾಡ್ತಾಯಿದ್ದೀನಿ. ಯಾಕಂದರೆ ನನ್ನ ವೈಫ್ ಸಂತೋಷನೇ ನನ್ನ ಸಂತೋಷ. ನೀನು 48 ದಿವಸ ಇಲ್ಲೇ ಇದ್ದು ಯೋಗನ ಚೆನ್ನಾಗಿ ಕಲ್ತ್ಕೋ. ನಾನು ಹೆಂಗಾದರೂ ಈ 48 ದಿವಸ ಒಂಟಿಯಾಗಿ ಮ್ಯಾನೇಜ್ ಮಾಡ್ಕೋತೀನಿ, ಸರಿನಾ?
ಹ್ಮ್, ಆಯ್ತು ರೀ.
ಅದು ಸರಿ, ಯಾವತ್ತಿಂದ ಇಲ್ಲಿ ಜಾಯಿನ್ ಮಾಡಬೇಕು ಸ್ವಾಮೀಜಿ?
ಒಳ್ಳೆ ವಿಷಯನ ಕಲಿಯೋದಕ್ಕೆ ಸಮಯ ಸಂದರ್ಭ ಎಲ್ಲ ನೋಡಬಾರ್ದ್ರಿ. ಇವಾಗಲೇ ಬೇಕಂದ್ರೂ ನೀವಿಲ್ಲಿ ಸೇರ್ಕೋಬೋದು.
ಸ್ವಾಮೀಜಿ, ನಾನಿಲ್ಲ್ ಉಳ್ಕೋಬೇಕಂದ್ರೆ ನನ್ ಬಟ್ಟೆಗಳು, ಬೇರೆ ಥಿಂಗ್ಸೆಲ್ಲ ಬೇಕಲ್ಲ ಸ್ವಾಮೀಜಿ?
ಅದೆಲ್ಲ ಏನೂ ಬೇಕಾಗೇ ಇಲ್ಲ. ನಮ್ಮ ಆಶ್ರಮದಲ್ಲಿ ನಿಮಗೆ ಬೇಕಾಗಿರೋದೆಲ್ಲ ಸಿಗುತ್ತೆ.
ಹಂಗಂದ್ರೆ ನಾನು ಹೊರಡ್ತೀನಿ ಸ್ವಾಮೀಜಿ. ನನ್ನ ವೈಫ್ನ ಸ್ವಲ್ಪ ಜಾಗ್ರತೆಯಿಂದ ನೋಡ್ಕೊಳ್ಳಿ.
ಇಲ್ಲಿ ನೋಡು, ನೀನು ಹೆದರ್ಕೋಬೇಡ. ನಿಮ್ಮ ವೈಫ್ನ ನಾನು ಚೆನ್ನಾಗಿ ನೋಡ್ಕೊತೀನಿ.
ಹಾಂ, ತುಂಬ ಸಂತೋಷ ಸ್ವಾಮೀಜಿ, ನಾನು ಹೊರಡ್ತೀನಿ.
ಹ್ಮ್.
ಹ್ಞೂ.
ಹ್ಮ್.
ಇವತ್ತು ಯೋಗಾನ ಚೆನ್ನಾಗಿ ಕಲ್ತ್ಕೊಂಡ್ಯಮ್ಮ.
ಹೌದು ಸ್ವಾಮೀಜಿ, ಚೆನ್ನಾಗ್ ಕಲ್ತ್ಕೊಂಡೆ.
ಕಂಟಿನ್ಯೂಸ್ ಆಗಿ ಇದೇ ರೀತಿ ಮಾಡು, ಬೇಗನೆ ಎಲ್ಲ ಕಲ್ತ್ಕೊಂತೀಯ.
ಆಯ್ತು ಸ್ವಾಮೀಜಿ, ಖಂಡಿತ.
ರಾಣಿ, ರಾಣಿ! ಅಯ್ಯೋ, ಅವಳು ಇಲ್ಲಿಲ್ವಲ್ಲ. ಅವಳು ಇಲ್ಲಿ ಇರೋ ಥರನೇ ಅನಿಸ್ತಾ ಇದೆ. ಹಾಂ, ಅವಳಲ್ಲಿ ಏನು ಮಾಡ್ತಾ ಇದ್ದಾಳೋ? ರಾಣಿ, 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 ಎಲ್ಲಿದ್ಯಾ? ಸ್ವಲ್ಪ ಟೀ ಹಾಕೊಂಡು ತೊಗೊಂಡು ಬಾ. ಛೇ, ನನಗೇನಾಯಿತು? ಅಯ್ಯೋ, ಛೇ.
ದೇವ್ರೇ, ರಾಣಿ ಇಲ್ಲದೆ ಮನೆಯಲ್ಲಿ ಒಂಟಿಯಾಗಿರೋದು ನರಕದಲ್ಲಿರೋ ಥರ ಇದೆ. ಒಂದು ಟೀ ಹಾಕ್ಕೊಡೋದು ಕೂಡ ಇಲ್ಲಿ ಯಾರೂ ಇಲ್ಲ. ಒಂದೊಂದು ನಿಮಿಷನೂ ಅವಳ ನೆನಪಾಗೇ ಇದೆ. ಅವಳನ್ನ ಆಶ್ರಮದಲ್ಲಿ ಬಿಟ್ಟು ಬಂದು ಒಂದು ವಾರನೇ ಆಗ್ತಾಯಿದೆ. ಇನ್ನು ಒಂದು ತಿಂಗಳು ನಾನು ಹೆಂಗೆ ಒಂಟಿಯಾಗಿರ್ತೀನಿ ಅಂತಲೇ ಗೊತ್ತಾಗ್ತಾ ಇಲ್ವೇ. ಏನು ಮಾಡೋಕ್ಕಾಗುತ್ತೆ, ಬೇರೆ ದಾರಿ ಇಲ್ಲ, ಇರಲೇಬೇಕು. ಶೋ ಛೇ, ರಾಣಿ ಇಲ್ಲದೆ ಒಂದೊಂದು ನಿಮಿಷನೂ ನರಕದಲ್ಲಿರೋ ಥರ ಇದೆ. ತಲೆನೋವಿಗೆ ಕಾಫಿ ಹಾಕ್ಬೇಕಂದ್ರೆ ಕೂಡ ನಾನೇ ಹಾಕ್ಕೊಡೋ ಥರ ಇದೆ. ಅವಳನ್ನ ಅಲ್ಲಿ ಕಳಿಸಿದ್ದು ತಪ್ಪಾಗೋಯ್ತಲ್ಲ. ಒಂದು ಹೆಂಡ್ತಿನ ವ್ಯಾಲ್ಯೂ ಏನು ಅನ್ನೋದು ಇವಾಗ ನನಗೆ ಗೊತ್ತಾಗ್ತಾ ಇದೆ. ಏನು ಮಾಡೋದು, ಎಲ್ಲ ಅವಳಿಗೋಸ್ಕರನೇ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಹ್ಞೂ. ಹಾಂ.
ರಾಣಿ, ರಾಣಿ, ಎಲ್ಲಿದೆಯಮ್ಮ ನೀನು?
ಆ ಅದೋ ಬಂದೆ ಸ್ವಾಮೀಜಿ. ಹೇಳಿ ಸ್ವಾಮೀಜಿ.
ಏನಮ್ಮ ಮಾಡ್ತಾ ಇದೀಯ ನೀನು? ಒಳಗಡೆ ಏನಾದರೂ ಕೆಲಸ ಇದೆನಾ?
ಹೌದು ಸ್ವಾಮೀಜಿ, ಒಳಗಡೆ ಸ್ವಲ್ಪ ಕೆಲ್ಸ ಇದೆ.
ಇಲ್ಲಿ ಸ್ವಲ್ಪ ಕೂತ್ಕೋ.
ಹ್ಮ್.
ಇಲ್ಲಿ ನೀನು ಬಂದು ತುಂಬ ದಿನ ಆಯ್ತಲ್ವಾ?
ಹ್ಮ್.
ಇನ್ನೂ ಒಂದು ವಾರದಲ್ಲಿ ನಾನು ಹೇಳಿರೋ 48 ದಿನನೂ ಮುಗೀತೆ. ನೀನು ಯೋಗಾನ ಪೂರ್ತಿ ಕಲ್ತ್ಕೊಂಡೆ ಅನ್ಕೊಂತೀನಿ.
ಹೌದು ಸ್ವಾಮೀಜಿ, ನಿಮ್ ಆಶೀರ್ವಾದದಿಂದ ನಾನ್ ಬೇಗನೇ ಯೋಗ ಕಲ್ತ್ಕೊಂಬಿಟ್ಟೆ. ಇದಕ್ಕೋಸ್ಕರ ನಿಮ್ಗೆ ಹೃದಯಪೂರ್ವಕ ಧನ್ಯವಾದ ಹೇಳ್ಬೇಕು ಸ್ವಾಮೀಜಿ.
ಆಮೇಲೆ ನಾನು ನಿನ್ನ ಹತ್ರ ಒಂದು ಮುಖ್ಯವಾಗಿರೋ ವಿಷಯನ ಹೇಳಬೇಕು.
ಏನ್ ಹೇಳ್ಬೇಕು ಸ್ವಾಮೀಜಿ?
ನನ್ನ ಹತ್ರ ಯೋಗ ಕಲಿಯೋದಕ್ಕೆ ಇಲ್ಲಿ ತುಂಬ ಜನ ಬಂದೋಗ್ತಾ ಇದ್ದಾರೆ. ಇಲ್ಲಿವರೆಗೂ ಬಂದೋರಲ್ಲಿ ನೀ ನನಗೆ ತುಂಬ ಸ್ಪೆಷಲ್. ಇಲ್ಲಿವರೆಗೆ ಬಂದವ್ರ ಹತ್ರ ಇಲ್ಲಾರ್ದ ಒಂದು ನಿನ್ನ ಹತ್ರ ಇದೆ.
ಸ್ವಾಮೀಜಿ, ನೀವೇನ್ ಹೇಳ್ತಾ ಇದೀರ? ನನಗ್ ಅರ್ಥಾಗ್ತಾ ಇಲ್ಲ.
ಹೌದು, ನಿನ್ ನೋಡ್ದಾಗೆಲ್ಲ ನನ್ನ ಮನಸ್ಸಲ್ಲಿ ಏನೇನೋ ಆಗುತ್ತೆ.
ಹ್ಮ್.
ನೀನ್ ಮಾತ್ರ ನನ್ನ ಜೊತೆಗಿದ್ರೆ ನನ್ಕಿಂತ ಅದೃಷ್ಟಶಾಲಿ ಯಾರೂ ಇರಲ್ಲ.
ಹ್ಮ್. ಅಯ್ಯೋ ಸ್ವಾಮೀಜಿ, ನನಿಗ್ ಮದ್ವೆ ಆಯ್ತು ರೀ, ಮರ್ತೋಯ್ತೇನು?
ಆದ್ರೆ ಏನು,
ಹ್ಮ್. ಮದ್ವೆ ಆಗಿದೆ ಅಂತ ಗೊತ್ತಿದ್ದೂ ನನ್ಹತ್ರ ಈ ಥರ ಮಾತಾಡ್ತಿದೀರಲ ನೀವು. ನೀವ್ ಈ ಥರ ನನ್ಹತ್ರ ಮಾತಾಡಿದೀರಂತ ನನ್ ಗಂಡಂಗ್ ಮಾತ್ರ ಗೊತ್ತಾದ್ರೆ ನಿಮ್ ಮರ್ಯಾದೆ ಹೋಗಲ್ವಾ?
ಇಲ್ಲಿ ನೋಡಮ್ಮ, ನಾನು ನಿನಗೊಂದು ಆಫರ್ ಕೊಡ್ತೀನಿ. ಈ ಆಶ್ರಮಕ್ಕೆ ಕೋಟ್ಯಾನ್ಗಟ್ಲೆ ಬೆಲೆ ಬಾಳೋ ಆಸ್ತಿ ಇದೆ. ಅದು ಎಲ್ಲಾನೂ ನನ್ನ ಜವಾಬ್ದಾರಿಯಲ್ಲಿದೆ. ನೀನು ಮಾತ್ರ ನನ್ನ ಜೊತೆಗಿರೋಕೆ ಒಪ್ಕೊಂಡ್ರೆ ಅದೆಲ್ಲಾನೂ ನೀನು ಅನುಭವಿಸ್ಬೋದು. ಇನ್ಮೇಲೆ ಇದು ನಿನ್ನ ಆಶ್ರಮ. ಏನು ಹೇಳ್ತೀಯಾ? ಒಂದೇ ದಿನದಲ್ಲಿ ಕೋಟ್ಯಾನ್ಗಟ್ಲೆ ಆಸ್ತಿಗೆ ಅಧಿಪತಿ ಆಗ್ಬೋದು.
ಹ್ಮ್. ಹಾಗಲ್ಲ ಸ್ವಾಮೀಜಿ, ನೀವ್ ಹೇಳೋದೆಲ್ಲ ಹೇಳ್ಬಿಟ್ರಿ. ನನಗೆ ನನ್ ಗಂಡನ್ ಬಗ್ಗೆ ಯೋಚ್ನೆ ಮಾಡುದ್ರೆ ತುಂಬಾ ಹೆದ್ರಿಕೆ ಆಗ್ತಾ ಇದೆ.
ಅವನ ಬಗ್ಗೆ ಯೋಚನೆ ಮಾಡಿ ನೀನು ಚಿಂತೆ ಮಾಡಬೇಡ. ಅವನ ಹತ್ರ ನಾನು ಮಾತಾಡ್ಕೊಂತೀನಿ, ಓಕೆನಾ? ನಿನಗೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ.
ಹ್ಮ್.
ನೀನು ನನ್ನ ಜೊತೆಗಿರೋಕೆ ಒಪ್ಕೊಂಡ್ರೆ ಮಾತ್ರ ಸಾಕು, ಸರಿನಾ?
ನೀನು ಮಾತ್ರ ಈ ಆಶ್ರಮದಲ್ಲಿ ಇರೋಕ್ಕೆ ಒಪ್ಕೊಂಡ್ರೆ ನಾನು ನಿನ್ನ ಮಹಾರಾಣಿ ಥರ ನೋಡ್ಕೊತೀನಿ.
ಸ್ವಾಮೀಜಿ ಹೇಳದ್ದೆಲ್ಲ ಕೇಳಕ್ಕೆ ಚೆನ್ನಾಗೇ ಇದೆ. ನನ್ ಗಂಡ ಏನಂದ್ರೆ ಒಂದ್ ಚಿಕ್ಕ ಕಂಪನಿಯಲ್ ಕೆಲ್ಸ ಮಾಡಿ ಸ್ವಲ್ಪನೇ ಸಂಪಾದ್ನೆ ಮಾಡ್ತಾ ಇದಾರೆ. ಅವ್ರ್ ಕೊಡೋ ದುಡ್ಡನ್ನಿಟ್ಕೊಂಡು ಕಷ್ಟಪಟ್ಟು ಸಂಸಾರ ನಡೆಸ್ಬೇಕು. ಅವ್ರ್ ಜೊತೆ ಇದ್ರೆ ಜೀವನ ಪೂರ್ತಿ ಕಷ್ಟಪಡ್ತಾನೇ ಇರ್ಬೇಕು. ಅದೇ ಸ್ವಾಮೀಜಿ ಜೊತೆ ಇದ್ರೆ ಈ ಆಶ್ರಮದಲ್ಲಿರೋ ಎಲ್ಲ ಆಸ್ತಿನೂ ನಮ್ ಕಂಟ್ರೋಲಿಗ್ ಬಂದ್ಬಿಡತ್ತೆ. ಇದ್ ಮಾತ್ರ ನಡ್ದ್ರೆ ಜೀವನ ಒಂದ್ ನಿಮಿಷದಲ್ಲೇ ಸ್ವರ್ಗ ಆಗೋಗ್ಬಿಡತ್ತೆ.
ಸರಿ ಹೇಳು, ನಿನ್ನ ನಿರ್ಧಾರಕ್ಕೋಸ್ಕರ ಕಾಯ್ತಾ ಇದ್ದೀನಿ.
ಸ್ವಾಮೀಜಿ, ನೀವೇನ್ ಹೇಳುದ್ರೂ ನಾನ್ ಮಾಡ್ತೀನಿ ಸ್ವಾಮೀಜಿ. ನಿಮ್ ಆಸೆ ಏನಾಗಿದ್ರೂ ಅದನ್ನ ನಿಮಗೋಸ್ಕರ ನೆರವೇರಿಸ್ತೀನಿ ಸ್ವಾಮೀಜಿ.
ಹೇಳು ಮಗನೇ.
ಸ್ವಾಮೀಜಿ, ನನ್ನ ವೈಫ್ ರಾಣಿನ ಯೋಗ ಕಲಿಯೋದಕ್ಕೋಸ್ಕರ ಸ್ವಲ್ಪ ದಿವ್ಸಕ್ಕೆ ಮುಂಚೆ ಇಲ್ಲಿ ಬಿಟ್ಟೋದೆ. ನೀವು ಹೇಳಿದ 48 ದಿವಸ ಮುಗ್ದೋಯ್ತು. ಅದಕ್ಕೆ ನನ್ನ ವೈಫ್ನ ತಿರುಗಿ ಕರ್ಕೊಂಡೋಗೋಣ ಅಂತ ಬಂದಿದ್ದೀನಿ ಸ್ವಾಮೀಜಿ.
ಆಗ ಸಂತೋಷ.
ಹ್ಞೂ
ಇರು, ನಿನ್ನ ವೈಫ್ನ ಕರಿತೀನಿ.
ಸರಿ ಸ್ವಾಮೀಜಿ.
ರಾಣಿ, ಸ್ವಲ್ಪ ಇಲ್ಲಿ ಬರ್ತೀಯಾ?
ಸ್ವಾಮೀಜಿ! ಆ ಬಂದೆ ಸ್ವಾಮೀಜಿ.
ಬೇಗ ಬಾರಮ್ಮ,
ಸ್ವಾಮೀಜಿ.
ಕುತ್ಕೋ. ನಿನ್ನ ಗಂಡ ಬಂದಿದ್ದಾರೆ.
ಹ್ಮ್.
ರಾಣಿ, ಯೋಗನ ನೀನು ಆಸೆ ಪಟ್ಟಂಗೆ ಕಲ್ತ್ಕೊಂಡಿಯಲ್ಲ, 48 ದಿವಸ ಮುಗ್ದೋಯ್ತಲ್ಲ, ಇವಾಗ ನಮ್ಮ ಮನೆಗೆ ಹೋಗನ್ವಾ?
ನಾನ್ ನಿಮ್ ಜೊತೆ ಬರಲ್ಲ ರೀ.
ಏನು ಏನಾಯ್ತು ನಿನಗೆ? ಇವತ್ತಿಗೆ 48 ದಿವಸ ಮುಗ್ದೋಯ್ತಲ್ಲ, ಇನ್ನೂ ನಿನಗೆ ಯೋಗ ಕ್ಲಾಸ್ ಮುಗ್ದಿಲ್ವಾ?
ಹ್ಮ್. ಅದೆಲ್ಲ ಮುಗ್ದೋಯ್ತು ರೀ. ಆದ್ರೆ ನಾನ್ ಮನೆಗ್ ಬರಲ್ಲ.
ನಿನಗೇನು ಹುಚ್ಚಿಡ್ದಿದ್ಯಾ ರಾಣಿ? ನೀನು ನಮ್ಮ ಮನೆಗೆ ಬರೋದಿಲ್ವಾ? ಯಾಕೆ ಈ ರೀತಿ ಮಾತಾಡ್ತಾ ಇದೀಯಾ?
ನೋಡಪ್ಪ, ನಿನ್ನ ಹೆಂಡ್ತಿಗೆ ನಿನ್ನ ಮನೇಲಿರೋದಕ್ಕಿಂತ ಈ ಆಶ್ರಮದಲ್ಲಿ ಇರೋಕ್ಕೆ ಇಷ್ಟ ಇದೆ.
ಆ ಆ
ನಾನು ಹೇಳಿದ್ದು ಕರೆಕ್ಟ್ ತಾನೇ?
ಹ್ಮ್. ಹೌದು ಸ್ವಾಮೀಜಿ.
ಏನಾಯ್ತು ರಾಣಿ, ಯಾಕೆ ಈ ರೀತಿ ಮಾತಾಡ್ತಾ ಇದೀಯ ನೀನು?
ಹ್ಮ್. ಅ.
48 ದಿವಸ ಮಾತ್ರ ಇದ್ರೆ ಸಾಕು ಅಂತ ಸ್ವಾಮೀಜಿ ಹೇಳಿದ್ರಲ್ಲ, ಅದರಿಂದ ತಾನೇ ನಿನ್ನ ಇಲ್ಲಿ ಬಿಟ್ಟು ನಾನು ಅಲ್ಲಿ ಒಂಟಿಯಾಗಿದ್ದೆ. ಈ 48 ದಿವಸ ಯಾವಾಗ ಮುಗೀತು ಅಂತ ನಾನು ಕಾಯ್ತಾ ಇದ್ದೆ ಗೊತ್ತಾ? ಆಸೆಯಿಂದ ನಿನ್ನ ಕರ್ಕೊಂಡು ಹೋಗೋಣ ಅಂತ ಬಂದ್ರೆ ಬರಲ್ಲ ಅಂತ ಹೇಳ್ತಿದ್ಯಾ ನೀನು? ಇದೆಲ್ಲ ಚೆನ್ನಾಗೇ ಇದೆ ಹೇಳು, ಯಾಕೆ ಬರೋದಿಲ್ಲ ನೀನು?
ನನಗೆ ಮನೆಗ್ ಬರಕ್ಕೆ ಇಷ್ಟ ಇಲ್ಲ ರೀ. ನಾನ್ ಈ ಆಶ್ರಮದಲ್ಲೇ ಇದ್ಬಿಡ್ತೀನಿ. ಸ್ವಾಮಿ ಜೊತೆನೇ ಇರೋದಿಕ್ಕೆ ನನಗಿಷ್ಟ ಆಗ್ತಿದೆ ರೀ.
ಆ ಏಯ್, ಏನೇ ಆಯ್ತು ನಿನಗೆ?
ನೀವು ಇನ್ ಹೊರಡಿ.
ಸ್ವಾಮೀಜಿ, ಏನ್ ಸ್ವಾಮೀಜಿ ಇದೆಲ್ಲ? ಸ್ವಾಮೀಜಿ, ಅವಳಿಗೊಂದು ಒಳ್ಳೆ ಮಾತು ಹೇಳ್ಕೊಟ್ಟು ನನ್ನ ಮನೆ ಕಳ್ಸ್ಕೊಡಿ ಸ್ವಾಮೀಜಿ.
ಇದಕ್ಕೆ ನಾನೇನು ಹೇಳೋಕ್ಕಾಗಲ್ಲಪ್ಪ. ಅವ್ರ ನಿರ್ಧಾರದಲ್ಲಿ ನಾನೇನು ಮಾಡೋಕ್ಕಾಗುತ್ತೆ? ಇಷ್ಟು ದಿನ ನಿನ್ನ ಹೆಂಡ್ತಿಯಾಗಿ ನಿನಗೆ ಸೇವೆ ಮಾಡಿದ್ಲಲ್ವಾ, ಆದರೆ ಇನ್ಮುಂದೆ ಈ ಆಶ್ರಮದಲ್ಲಿದ್ದು ನನಗೆ ಸೇವೆ ಮಾಡ್ಬೇಕಂತ ಇದ್ದಾಳೆ. ಇದು ಅವಳ ನಿರ್ಧಾರ, ಇದರಲ್ಲಿ ನಾನೇನು ಮಾಡೋಕ್ಕಾಗುತ್ತೆ? ನೀನು ಇವಳನ್ನ ಮರ್ತ್ಬಿಟ್ಟು ಇನ್ನೊಂದು ಮದುವೆ ಮಾಡ್ಕೊಂಡು ಸಂತೋಷವಾಗಿರು. ಆಮೇಲೆ ನಿನ್ನ ಜೀವನ ಭಾಳ ಚೆನ್ನಾಗಿರುತ್ತೆ.
ಹೌದು ರೀ. ನೀವ್ ಹೋಗಿ ಬೇರೆ ಒಂದ್ ಮದ್ವೆ ಮಾಡ್ಕೊಂಡು ಒಂದ್ ಹೊಸ ಜೀವ್ನ ಪ್ರಾರಂಭ್ಸಿ. ನನಗ್ ಡೈವೋರ್ಸ್ ನೋಟೀಸ್ ಕಳುಹಿಸ್ಕೊಡಿ ರೀ. ನಾನ್ ಸೈನ್ ಮಾಡಿ ಕೊಡ್ತೀನಿ. ಸರಿನಾ?
ಸ್ವಲ್ಪ ನನ್ನ ಪರಿಸ್ಥಿತಿ ನೋಡು ರಾಣಿ. 48 ದಿವಸದಲ್ಲಿ ಈ ರೀತಿ ನೀನ್ ತಲೆ ಕೆಳಗೆ ಮಾರೋಗ್ಬಿಟ್ಟಿಯ ರಾಣಿ. ಏಳೇಳು ಜನ್ಮದಲ್ಲೂ ನೀವೇ ನನ್ನ ಗಂಡನಾಗಿ ಬರ್ಬೇಕು ಅಂತ ಬೇಡ್ಕೊಂಡೇ ಅಲ್ಲ ರಾಣಿ. ಇವಾಗೇನಂದ್ರೆ ಇನ್ನೊಂದು ಮದುವೆ ಮಾಡ್ಕೊ ಅಂತ ಹೇಳ್ತಿದ್ಯಾ? ಆ ರೀತಿ ನಿನಗೆ ನನ್ನ ಮೇಲೆ ದ್ವೇಷ ಬರೋ ಥರ ನಾನು ಏನ್ ಮಾಡ್ದೆ ರಾಣಿ? ನಾನೇನಾದ್ರು ತಪ್ಪು ಮಾಡಿದ್ರೆ ನನ್ನ ಕ್ಷಮಿಸ್ಬಿಡು ರಾಣಿ. ಸ್ವಲ್ಪ ಯೋಚನೆ ಮಾಡು ರಾಣಿ.
ಇಲ್ಲ ರೀ, ನಾನ್ ಚೆನ್ನಾಗ್ ಯೋಚ್ನೆ ಮಾಡೇ ಈ ನಿರ್ಧಾರ ತಗೊಂಡಿದೀನಿ. ನೀವು ದಯ್ವಿಟ್ಟು ಇಲ್ಲಿಂದ ಹೊರ್ಟೋಗಿ. ನನ್ನಿಂದ ಬರಕ್ಕಾಗಲ್ಲ. ನೀವ್ ಇನ್ನೊಂದ್ ಮದ್ವೆ ಮಾಡ್ಕೊಳಿ. ಅರ್ಥಾಯ್ತಾ? ಹ್ಮ್.
ಯೋ ಸ್ವಾಮಿ, ನಿನ್ ಮೇಲೆ ನಂಬಿಕೆ ಇಟ್ಟು ತಾನೇ 48 ದಿವಸ ನನ್ನ ಹೆಂಡ್ತಿನ ಇಲ್ಲಿ ಇರಕ್ ಬಿಟ್ಟೆ ನಾನು.
ಹ್ಮ್.
ಆದ್ರೆ ಏನೇನೋ ಮಾತಾಡಿ ನನ್ನಿಂದ ನನ್ನ ಹೆಂಡ್ತಿನ ಬೇರ್ಪಡಿಸ್ಬಿಟ್ಟಲ್ಲ.
ಹ್ಮ್.
ನನ್ನ ಶಾಪ ನಿನ್ನ ಸುಮ್ಮನೆ ಬಿಡೋದಿಲ್ಲ.
ಹ್ಮ್.
ಯಾವತ್ತಾದ್ರೂ ಒಂದ್ ದಿವಸ ನೀನ್ ನನ್ಗೆ ಮಾಡಿದ ದ್ರೋಹಕ್ಕೆ ಖಂಡಿತವಾಗ್ಲೂ ಉತ್ತರ ಹೇಳಲೇಬೇಕು.
ಹ್ಮ್.
ಹ್ಮ್ ಹ್ಮ್.
ಹ್ಮ್. ಹ್ಮ್. ಹಾಂ? ಏನ್ ಸ್ವಾಮೀಜಿ ಇದು?
ಹ್ಮ್.
ಅವ್ರು ಶಾಪ ಕೊಟ್ಟು ಹೋಗ್ತಾ ಇದಾರೆ. ಇವಾಗ್ ಏನ್ ಮಾಡೋದು?
ಇವನ್ ಶಾಪ ಎಲ್ಲ ನಾನೇನೂ ಮಾಡಲ್ಲ. ನೀನ್ ಅದ್ರ ಬಗ್ಗೆ ಯೋಚನೆ ಮಾಡಬೇಡ. ನಮ್ಮನ್ನ ಯಾರೂ ಬಿಡ್ಸಕ್ಕಾಗಲ್ಲ. ಇನ್ ಮುಂದೆ ನಾವಿಬ್ರು ಬಹಳ ಸಂತೋಷವಾಗಿರೋಣ.
ಓಕೆ ಸ್ವಾಮೀಜಿ.